ಗುರುಭ್ಯೋ ನಮಃ. ಹರಿ ಓಂ. ಹಸನ್ಮುಖಾಯ ವಿದ್ಮಹೇ ಪ್ರೇಮರೂಪಾಯ ಧೀಮಹಿ ತನ್ನೋ ವಿರಜಾನಂದಃ ಪ್ರಚೋದಯಾತ್. ಓಂ ಅಮೃತಹಸ್ತಾಯ ವಿದ್ಮಹೇ ಮಹಾಶಕ್ತಿನೇತ್ರಾಯ ಧೀಮಹಿ ತನ್ನೋ ಅಪ್ಪಾಜಿ ಪ್ರಚೋದಯಾತ್.
ಅಗಣಿತ ಭಕ್ತರ ಭಾಗ್ಯವೆನಿಸುತ್ತ ಜಾಗೃತ ಸ್ಥಾನದಲ್ಲಿ, ಅಗಣಿತ ಭಕ್ತರ ಭಾಗ್ಯವೆನಿಸುತ್ತ ಜಾಗೃತ ಸ್ಥಾನದಲ್ಲಿ, ಗಂಧಾಕ್ಷತೆಯ ಪರಿಮಳ ಸೂಸುವ ಬಡದಾಳ ಕ್ಷೇತ್ರದಲ್ಲಿ, ಗಂಧಾಕ್ಷತೆಯ ಪರಿಮಳ ಸೂಸುವ ಬಡದಾಳ ಕ್ಷೇತ್ರದಲ್ಲಿ, ಬಿಂಬ ಸಂಗಮ ಬಿಂಬ ತೀರದಿ ಸಂಪಿಗೆ ಸುರಭಿಯಲಿ, ಬಿಂಬ ಸಂಗಮ ಬಿಂಬ ತೀರದಿ ಸಂಪಿಗೆ ಸುರಭಿಯಲಿ, ಅಂದು ಜಯಿಸಿದರು ಚನ್ನಮಲ್ಲ ತಾಪ.
ಶ್ವೇತಾ, ಶ್ವೇತಾ.
ಓರಿ.
ಅವಾಗ ಮುಂಜಾನೆ ಹಿಡ್ದು ಮಕ್ಕೊಂಡಳ. ಔಷಧಿ ಏನು ಕೊಟ್ಟಿಲ್ಲ, ಏನು ಮಾಡಿದ್ ಮತ್ತೆ? ಒಯ್ದು ಬಿಡು.
ಇಲ್ರಿ, ಇವಾಗ ಕೊಡ್ತೀನಿ.
ಹಾಂ, ಒಯ್ದು ಬಿಡು.
ಅತ್ಯ, ಓ ಅತ್ಯ, ಔಷಧಿ ಕೊಡತ್ರಿ ಹೇಳಿ ಅಮ್ಮ. ಸರಿ, ಕೂತ್ಕೋ.
ಶ್ವೇತಾ.
ಓರಿ.
ಹೌದು, ದವಾ ತೊಗೊಂದಳು?
ಹಾಂ, ಕೊಟ್ಟಿದ್ದೀನಿ ರೀ.
ಹೌದು ಯವ್ವ, ಹೆಂಗೆ ಕಾಲು ಜರಾಗ ಆರಾಮಾಗ್ಯದ?
ಇನ್ನೊಂದು ಜರ ಜರ ಅದಪ್ಪ.
ಅದ ಇನ್ನ? ಹಾಂ, ಆಯಿತು, ಜರ ನಿಗಾ ಇರಲಿ, ಜರ ನಾ ಮಠದ ಕಡೆ ಹೋಗಿ ಬರ್ತೀನಿ.
ರೀ, ಈಗ ಯಾಕ್ರಿ ಮಠಕ್ಕ?
ಯಾಕೆ ಶ್ವೇತಾ, ನಿಂಗೆ ಗೊತ್ತಿಲ್ಲೇನು? ಇನ್ನು 2-3 ದಿನದಾಗ ಅಪ್ಪಾಜಿಯವ್ರದ್ದು ಹುಟ್ಟುಹಬ್ಬ ಅದ. ಅದಕ್ಕೆ ಮಠದ ಕಡೆಯಿಂದ ಎಲ್ಲ ಕಾರ್ಯಕರ್ತರಿಂದ ಮೀಟಿಂಗ್ ಅದ, ಅದಕ್ಕೆ ಹೊಂಟಿ ನಾನು, ಹೋಗಿ ಬರ್ತೀನಂತ.
ನಾನು ಅವ್ರ ಜೊತೆ ಹೋದ್ರೆ ಚಂದ ಇರ್ತಿತ್ತು, ಗುರುವಿನ ಸೇವೆ ಮಾಡೋದು ಸೌಭಾಗ್ಯ ಸಿಕ್ತಿತ್ತು. ರೀ, ನಿಂದ್ರಿ, ಹೋಗಾಗತ್ರಿ, ಚಾ ಕುಡ್ದು ಹೋಗತ್ರಿ, ಕುಂದ್ರಿ.
ತುಂಬ ತುಂಬ ಜಲ್ದಿ ತುಂಬ, ಟೈಮ್ ಆತ.
ಹಾಂ, ತಂದೆ ರೀ.
ಶರಣ, ಇಲ್ಲಿ ಬಾರಪ್ಪ.
ಹಾಂ.
ನಂಗಾರ ಬರೋದಾಗಲ್ಲ, ನಿನ್ನ ಹೆಂಡತಿಗೆ ಜೋಡ ಕರ್ಕೊಂಡೋಗು. ಆ ಅಪ್ಪ ನಮ್ಮಪ್ಪ ಚನ್ಮಲ್ಲ ಶಿವಾಚಾರ್ಯರ ಆಶೀರ್ವಾದ ನಿನ್ನ ಹೆಂಡತಿ ಮ್ಯಾಗ್ನು ಇರ್ಲಿ, ಕರ್ಕೊಂಡು ಹೋಗಪ್ಪ ಆಕೀಗ.
ಆಯ್ತವ, ನಾ ಏನೋ ಅಕ್ಕಿ ಕರ್ಕೊಂಡು ಹೋಗ್ತೀನಿ, ಆದ್ರೆ ಮೊದ್ಲೇ ನಿನಗೆ ಕಾಲು ಬ್ಯಾನದ, ಮತ್ತು ನಿನಗ ಬೇಕು ನೋಡ್ಕೋಕ್ ಬೇಕಲ್ಲವ.
ಮಗ, ನನಗಂತೂ ಆ ಗುರುವಿನ ಸೇವೆ ಮಾಡಕ ಆಗಲ್ಲ, ಯಾಕಂದ್ರ ಈಗ ನನ್ನ ಕಾಲ್ ಬ್ಯಾನಿ ಅದವಪ್ಪ. ಹಾಗಾಗಿ ನಿನ್ನ ಹೆಂಡತಿ ಕರ್ಕೊಂಡು ಹೋಗು, ನಿನ್ನ ಹೆಂಡತಿಗಾದ್ರೂ ಗುರುವಿನ ಸೇವೆ ಮಾಡೋ ಭಾಗ್ಯ ಸಿಗಲಿ. ನಂದು ಆಗ್ಯದ ಹೋಗ್ಯದಪ್ಪ.
ಆಯ್ತವ, ನೀ ಹೇಳ್ದಂಗೆ ಅಲ್ಲಿ ಅಕ್ಕಿ ಕರ್ಕೊಂಡು ಹೋಗ್ತೀನಂತ ನಾ. ಶ್ವೇತಾ, ಜಲ್ದಿ ತಯಾರಾಗು.
ಎದಕ್ಕೆ ರೀ? ಮಠಕ್ಕೆ ಹೋಗ್ತಿದ್ದೀನಿ ಅಂದ್ರಲ್ಲ ನೀವು ರೀ?
ಮಠಕ್ಕೆ ಹೋಗ್ತೀನಿ, ಅದಕ್ಕೆ ನಿನಗೂ ಜೊತೆ ಕರ್ಕೊಂಡು ಹೋಗ್ತೀನಂತ, ತಯಾರಾಗು.
ನಾನು ಇನ್ನೇಗೆ ಮನಸ್ನಾಗ ಅನ್ಕೊಂಡಿನಿ ಅಪ್ಪವ್ರ ಬಲ್ಲಿ ಹೋಗ್ಬೇಕಂತೇಳಿ. ನನ್ನ ಮಾತ ಅಪ್ಪವ್ರಿಗೆ ಹೋಗಿ ತಲುಪದೇನೋ.
ಯಪ್ಪ, ನಾನು ಬರ್ಲಿ ಮಠಕ್ಕ?
ಯವ್ವ, ನಿನಗ ಮೊದಲೇ ಕಾಲು ಬ್ಯಾನವ, ಅಂತಂದ್ರೆ ಹ್ಯಾಂಗೆ ಬರ್ತೀಯವ್ವ? ನೀ ಬರೋದೇನು ಬೇಡ, ಇಲ್ಲೇ ಇರು. ಮನ್ಯಾಗ ತಮ್ಮನ ನಾ ತಮ್ಮ ಹೇಳ್ತಿಂತ ನಿನ್ನ ವ್ಯವಸ್ಥೆಗೆ ಇರ್ತಾನ, ನಾವಿಬ್ರು ಹೋಗಿ ಬರ್ತೇವತ್ತ.
ಬರ್ತಿದ್ದಲ್ಲಪ್ಪ.
ಇಲ್ಲವ, ಇರು. ಸಂಗು, ಏ ಸಂಗು, ಬಾ ಇಲ್ಲಿ.
ಹಾ, ಬಂದಣ.
ಏನಿಲ್ಲ ತಮ್ಮ, ನಾನು ನಿಮ್ಮ ಅತ್ತಿಗೆ ಇಬ್ರು ಕಲ್ತಿ ಮಠಕ್ಕೆ ಹೊಂಟಿದೆವು. ಜರ ಅವನ ಕಡೆ ನಿಗಾ ಇಡು.
ಆಯ್ತಣ್ಣ.
ಹಾ. ಶ್ವೇತಾ, ಶ್ವೇತಾ.
ಓರಿ, ಬಂದೆ ರೀ.
ಬಾ ಜಲ್ದಿ ಬಾ, ಬಾ ಜಲ್ದಿ ಹೋಗಂತ.
ಹಾ ರೀ.
ಯವ್ವ, ನಾ ಸ್ವಲ್ಪ ಕೆಲಸ ಅದ, ನಾ ಸ್ವಲ್ಪ ಹೋಗಿ ಬರ್ತೀನಿ.
ಆಯ್ತಪ್ಪ, ಆಯ್ತು, ಹೋಗ್ಬಾ, ಹೋಗ್. ಯಪ್ಪ ನನ್ನಪ್ಪ, ಮುಂದ ನಾ ಇರ್ತೀನೋ ಸಾಯ್ತೀನೋ, ಮತ್ತ ನನಗ ಈಗ ನಿನ್ ಹುಟ್ಟದ ಹಬ್ಬಕ್ಕೆ ಬಂದು ನಿನ್ ಸೇವಾ ಮಾಡ್ಕೊಳ್ಳೋ ಭಾಗ್ಯ ಹ್ಯಾಂಗಾರ ಮಾಡಿ ಮಾಡ್ಕೊಡಪ್ಪ. ನಿನ್ ಸೇವಾ ಮಾಡ್ಕೊಳ್ಳೋ ಭಾಗ್ಯ ನನಗೆ ಒಲಿಸ್ಬಿಡಪ್ಪ.
ದೋಸ್ತ, 4 ಕಿಲೋಮೀಟರ್ ನಡ್ಕೋತ ಆಯಾ, ನನಗಂತೂ ಹಸು ಹೋಗಯ. ಈಗ ಇಲ್ಲೆಲ್ಲಿ ಹೋಟೆಲ್ ಕಿದರ ನೈ. ಈಗ ಎಲ್ಲಂತ ಹೋಗುದು?
ದೋಸ್ತ, ಹಸು ಆಗ್ಯದ? ಇಲ್ಲಿ ಒಂದ್ ಮಠ ಅದ, ಹೋಗಿ ಊಟ ಮಾಡ ಮಡಿ. ಮಠದಾಗ ದಾಸೋಹ ಇರ್ತ, ಹೋಗಿ ಊಟ ಮಾಡ ಮಡಿ.
ದೋಸ್ತ, ಭಾರ ಮೀರಿ ಹೋಗ್ಯದ. ಮುಂಜಾನೆ ಸಂಜೆ ದಾಸೋಹ ಇರೋದು ನೋಡಿನಿ, ಈ ಮಧ್ಯಾಹ್ನ ಕಡೆಗೂ ದಾಸೋಹ ಇರ್ತದಲ್ಲಿ.
ದೋಸ್ತ, ಕರ್ನಾಟಕದಾಗ ಎಲ್ಲಾ ಮಠ ಮಂದಿರದೊಳಗೂ 24 ಗಂಟೆ ದಾಸೋಹ ಇರ್ತದ. ಹಾಗೇನೆ ಈ ಮಠದಾಗ ಬಿ 24 ಗಂಟೆ ದಾಸೋಹ ಅದ. ನಡ್ರಿ ಊಟ ಮಾಡ ಮತ್ತ.
ಹೌದು ಕ್ಯಾ? ನಮ್ದುಗೂ ಈಗ ತಿಳಿದಾಯ್ತು. ಅವ ಅಂದರ ಆಯ್ತು, ನಡೀತದ ಕ್ಯಾ?
ದೋಸ್ತ, ಭಾರತೀಯ ಸನಾತನ ಪರಂಪರೆ ಒಳಗ ಬರುವಂತ ಮಠದೊಳಗ ಎಲ್ಲೂ ಜಾತಿ, ಮತ, ಧರ್ಮ, ಪಂಥ ಆಧಾರದ ಮೇಲೆ ಭೇದ ಮಾಡಲ್ಲ. ಹಾಗೇನೆ ಈ ಮಠದಾಗ ಬಿ ಕೂಡ ಜಾತಿ, ಮತ, ಧರ್ಮ ಆಧಾರದ ನೋಡಿ ಭೇದ ಮಾಡಲ್ಲ. ನಡ್ರಿ, ನಾವ್ ಎಲ್ಲರೂ ಒಂದೇ ಅಂತ ಹೇಳಿ ಹೋಗಿ ಊಟ ಮಾಡ ಮತ್ತ.
ಆಯ್ತಾಯ್ತು.
ದೋಸ್ತ, ಬರೀ ಅನ್ನ ದಾಸೋಗಿ ಅಟ್ಟೆ ಅದ, ತ್ರಿವಿಧ ದಾಸೋಗಿನೂ ಅದ ಅಲ್ಲಿ.
ಇಲ್ಲೋ ದೋಸ್ತ, ಈ ಮಠದೊಳಗ ತ್ರಿವಿಧ ದಾಸೋಹ ಅದ.
ತ್ರಿವಿಧಿ ದಾಸೋಹಿ? ಐಸೆ ಬೋಲೆ ತೋ ಏನು?
ದೋಸ್ತ, ತ್ರಿವಿಧ ದಾಸೋಹ ಅಂದ್ರ ಮೂರು ವಿಧದ ದಾಸೋಹ. ಅಂದ್ರ ಹಸಿದು ಬಂದವರಿಗೆ ಅನ್ನ ಹಾಕುವುದು ಅನ್ನ ದಾಸೋಹ, ನಿರಾಶ್ರಿತರಿಗೆ ಆಶ್ರಯ ನೀಡುವುದು ವಸತಿ ಅದೊಂದು ದಾಸೋಹ, ಹಾಗೂ ಯಾರು ಜ್ಞಾನವನ್ನ ಪಡ್ಕೊಳ್ಬೇಕಂತ ಹೇಳಿ ಬಂದಿರ್ತಾರ ನೋಡು, ಅವ್ರಿಗೆ ಶಾಲೆಗಳನ್ನ ಸ್ಥಾಪಿಸಿ ಅವ್ರಿಗೆ ಜ್ಞಾನವನ್ನು ನೀಡುವುದು ಜ್ಞಾನ ದಾಸೋಹ. ಈ ಮಠ ಏನ್ ಅದಲ್ಲ, ಇದು ಕೂಡ ತ್ರಿವಿಧ ದಾಸೋಹಕ್ಕ ಈ ತಾಲೂಕಿನಾಗೆ ಅತ್ಯಂತ ಹೆಸರುವಾಸಿ ಮಠ ಅದ. ಅಲ್ಲಿ ಹೋಗಿ ನೋಡಮ್ ನಡ್ರಿ.
अच्छा, अच्छा, ठीक है. ಮೊದಲ ಮುತ್ಯರ್ ಹೋಗಿ ದರ್ಶನ ಕರೋ, बाद में ಪ್ರಸಾದ್ ತಗೊಂಡು ಮುತ್ಯರ ಸೇವಾ ಮಾಡಮ್ರಿ. ಚಲೋ, ಚಲೋ.
ಹಾ ದೋಸ್ತ, ಕಲ್ಯಾಣ ನೋಡು ಮಠ.
ಬಡದಾಳ ಮಠದ ಭಗವಂತ ಭವರೋಗ ವೈದ್ಯ ಅವಧೂತ. ಬಡದಾಳ ಮಠದ ಭಗವಂತ ಭವರೋಗ ವೈದ್ಯ ಅವಧೂತ. ಅರೆ ಹುಚ್ಚನೆನಿಸಿ ಮೆರೆದವರು, ಅರೆ ಹುಚ್ಚನೆನಿಸಿ ಮೆರೆದವರು, ಜಗದ್ಹುಚ್ಚ ಬಿಡಿಸಿ ಪೊರೆದವರು. ಬಡದಾಳ ಮಠದ ಭಗವಂತ ಭವರೋಗ ವೈದ್ಯ ಅವಧೂತ. ಬಡದಾಳ ಮಠದ ಭಗವಂತ ಭವರೋಗ ವೈದ್ಯ ಅವಧೂತ. ರೇವಮ್ಮ ತಾಯಿ ಮಗನಾಗಿ ಮಲಕಯ್ಯ ನಾಮ ಪಡೆದವರು. ರೇವಮ್ಮ ತಾಯಿ ಮಗನಾಗಿ ಮಲಕಯ್ಯ ನಾಮ ಪಡೆದವರು. ಬಾಲ್ಯದಲ್ಲಿ ಲೀಲೆ ತೋರಿದರು, ಬಾಲ್ಯದಲ್ಲಿ ಲೀಲೆ ತೋರಿದರು, ಶಿವಧರ್ಮದಾಳ ಅರಿತವರು. ಬಡದಾಳ ಮಠದ ಭಗವಂತ ಭವರೋಗ ವೈದ್ಯ ಅವಧೂತ. ಬಡದಾಳ ಮಠದ ಭಗವಂತ ಭವರೋಗ ವೈದ್ಯ ಅವಧೂತ. ಗುರು ಸಿದ್ಧರಾಮರಿಗೆ ಮಣಿದು ಶಿವಯೋಗವನ್ನೇ ಗೆದ್ದವರು. ಗುರು ಸಿದ್ಧರಾಮರಿಗೆ ಮಣಿದು ಶಿವಯೋಗವನ್ನೇ ಗೆದ್ದವರು. ನಿಂದಕರ ನುಡಿಯನು ಸಹಿಸಿ, ನಿಂದಕರ ನುಡಿಯನು ಸಹಿಸಿ ಚನ್ನಮಲ್ಲ ಯೋಗಿಯಾದವರು. ಬಡದಾಳ ಮಠದ ಭಗವಂತ ಭವರೋಗ ವೈದ್ಯ ಅವಧೂತ. ಬಡದಾಳ ಮಠದ ಭಗವಂತ ಭವರೋಗ ವೈದ್ಯ ಅವಧೂತ.
ಅಪ್ಪ ನನ್ನ ತಂದೆ, ನನ್ನ ಮನದಾಳದ ಮಾತು ನಿನಗೆ ಮುಟ್ತಲ್ಲಪ್ಪ. ನಿನ್ನ ಹುಟ್ಟದ ಹಬ್ಬಕ್ಕ ನಾ ಬರ್ಬೇಕಂತ ನೀನ್ ಕೇಳ್ಕೊಂಡ ನನಗೆ ಕಾಲ್ ಬಂದಲ್ಲಪ್ಪ, ಧನ್ಯ ತಂದೆ. ಅಪ್ಪ ನನ್ನಪ್ಪ, ನಾನು ಇವತ್ತು ಬಂದು ನಿನ್ನ ಮಠಕ್ಕೆ ಬಂದು ನಿನ್ನ ಸೇವೆ ಸಲ್ಲಿಸಿ ಧನ್ಯಳಾಗ್ತೀನಪ್ಪ ನನ್ನಪ್ಪ. ಶಿವ ಶಿವ ಚೆನ್ಮಲ್ಲ, ಯಾರು ಕಾಣಲ್ಲಾಗ್ಯಾರಲ್ಲಪ್ಪ ದಾರ್ಯಾಗ. ಒಂದು ಗಾಡಿ ಇಲ್ಲ, ಒಂದು ಆಟೋ ಇಲ್ಲ.
ಏ ದೋಸ್ತ, ಬಸ್ ನೋಡು ಮಠ. ಹೋಗಿ ಮುತ್ತರ ಸಮಾನ ಊಟ ಮಾಡಮ್ಮ. ಇಲ್ಲಿ 108, 108 ತಿಂಗ.
ನಮ್ದಕ್ಕೆ ಒಟ್ಟಿಗೆ ಎಲ್ಲಿ? ನಮ್ದಕ್ಕೆ ಒಟ್ಟಿಗೆ ಎಲ್ಲಿ?
ಮೊದಲು ಮುತ್ತೆಗೆ ಸೆಮಡಮು, ಆಮೇಲೆ ಊಟಕ್ಕೆ ಮಾಡಮು.
ಹಾ. ಹಾ.
ಇದು ದೋಸೆಗೆ ಕೋಲಿ ಇದೆ.
ಇದೇನು ಪಾತ್ರೆ ಕಾಣ್ತಾ ಇದ್ದೀವಿ?
ಮತ್ತೆ ದಾಸೋಹದೊಳಗೆ ಇರಲ್ಲ.
ಹಾ ಹಾ.
ಬಡದಾಳ ಮಠದ ಭಗವಂತ ಭವರೋಗ ವೈದ್ಯ ಅವಧೂತ. ಬಡದಾಳ ಮಠದ ಭಗವಂತ ಭವರೋಗ ವೈದ್ಯ ಅವಧೂತ. ಅರೆ ಹುಚ್ಚನೆನಿಸಿ ಮೆರೆದವರು, ಅರೆ ಹುಚ್ಚನೆನಿಸಿ ಮೆರೆದವರು, ಜಗದ್ಹುಚ್ಚ ಬಿಡಿಸಿ ಪೊರೆದವರು. ಬಡದಾಳ ಮಠದ ಭಗವಂತ ಭವರೋಗ ವೈದ್ಯ ಅವಧೂತ. ಬಡದಾಳ ಮಠದ ಭಗವಂತ ಭವರೋಗ ವೈದ್ಯ ಅವಧೂತ. ರೇವಮ್ಮ ತಾಯಿ ಮಗನಾಗಿ ಮಲಕಯ್ಯ ನಾಮ ಪಡೆದವರು. ರೇವಮ್ಮ ತಾಯಿ ಮಗನಾಗಿ ಮಲಕಯ್ಯ ನಾಮ
ಹೆಂಗೈತಪ್ಪ ಪ್ರಸಾದ?
बहुत अच्छा, मेरा तो पेट भर गया, आनंद.
ನಮ್ಮ ಅಫ್ಜಲ್ಪುರದ ಹೆಸರುವಾಸಿ ಅಂದ್ರೆ ಇದು ಒಂದು ಮಠ ರೋ.
ಬಡದಾಳ ಮಠದ ಭಗವಂತ
ಹಾಯ್
ಏನಪ್ಪ ಶರಣು?
ಏನಿಲ್ಲ ದೋಸ್ತ, ನಿಮ್ದೇನು ನಡ್ದ?
ಏನಿಲ್ಪ, ಆರಾಮಿದ್ದಿಲ್ಲ?
क्या चल रहा भाई?
ಏನು ಊರಿಗೆ ಬಂದಿರಿ ಮತ್ತೆ ಮನೆಗದ ಬರ್ಬೇಕಲ್ಲ?
ಏನ್ ದೋಸ್ತ, ಮಠಕ್ಕೆ ಬಂದೇವು ಇಲ್ಲಿ.
ಹಾಂ,
ಸುಮ್ಮ ಇಲ್ಲೇ ಒಂದು 10-15 ಮಿನಿಟ್ ಕೂತ್ ಹೋಗ್ಬೇಕಂತೇಳಿ ಕೂತಿದ್ದು. ಅಟ್ರದಾಗ ನೀನೇ ಬಂದಿಲ್ಲ ದೋಸ್ತ.
ಪ್ರಸಾದ ಸೇವನೆ ಮಾಡ್ದಿಲ್ಲ ದೋಸ್ತ?
ಏ ಆಗ್ಯಾದ ದೋಸ್ತ.
ಬರೋದು ಬಂದಿರಿ, ಇನ್ನೊಂದು 3 ದಿನ ಇದಕ್ಕೆ ಹೋಗ್ರಿ.
ए, 3 दिन 4 दिन नहीं, ಇವತ್ತೇ जाने का.
ಹಂಗಂದ್ರೆ ದೋಸ್ತ.
ಯಾಕೆ ಹೇಳಕತ್ತೀನಿ ಅಂದ್ರೆ, ಈ ಮಠದ ಅಪ್ಪಾಜಿ ಅದಾರಲ್ಲ, ಅವ್ರದ್ದು 60ನೇ ಹುಟ್ಟುಹಬ್ಬ ಅದ. ಅದಕ್ಕೆ ಅದರ ಪ್ರಯುಕ್ತವಾಗಿ ಅನೇಕ ಕಾರ್ಯಕ್ರಮಗಳನ್ನು 3 ದಿನದವಾಗಿ ಸತತವಾಗಿ ಜರುಗತ್ತವ. ಅದರ ಸಲುವಾಗಿ ನಿಮಗೆ 3 ದಿನ ಇದ್ದು ನೋಡ್ಕೊಂಡು ಹೋಗತ್ತೆ ಹೇಳಕತ್ತೀನಿ ನಾನು.
ದೋಸ್ತ, ಕಾರ್ಯಕ್ರಮ ಏನೇನವ?
ದೋಸ್ತ, ನಾಳೆ ಬರೋ ದಿನಾಂಕ 8/3/2023ಕ್ಕೆ ಸಂಜೆ 6 ಗಂಟೆಗೆ 16ನೇ ವಾರ್ಷಿಕ ಸಮ್ಮೇಳನ ಶ್ರೀ ಚನ್ನಮಲ್ಲೇಶ್ವರ ವಿದ್ಯಾವರ್ಧಕ ಸಂಸ್ಥೆ ಕಡೆಯಿಂದ ಇಟ್ಕೊಂಡ್ರಪ್ಪ. ಅದಕ್ಕೆ ವಿದ್ಯಾರ್ಥಿಗಳಿಂದ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾವ. ಅದಕ್ಕೆ ಅದೊಂದು ದಿವಸ ನೋಡ್ಕೊಂಡು ಹೋರಿ. ಮತ್ತು ಮರುದಿವಸ ಅದೇ ರೀತಿ ದಿನಾಂಕ 9/3/2023ಕ್ಕೆ ಬೆಳಗ್ಗೆ 10 ಗಂಟೆಗೆ ನಮ್ಮ ಶ್ರೀ ಚನ್ನಮಲ್ಲೇಶ್ವರ ಮಠದ ಕಡೆಯಿಂದ ಉಚಿತ ಆರೋಗ್ಯ ಶಿಬಿರ ಇಟ್ಕೊಂಡಾರ. ಮತ್ತು ಅದೇ ರೀತಿಯಾಗಿ ಹಾಗೆ ಅದೇ ರೀತಿ ಸಾಯಂಕಾಲ 6 ಗಂಟೆಗೆ ಅಪ್ಪಾಜಿಯವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಎಲ್ಲ ನಾಡಿನ ಸಮಸ್ತ ಜನರು ಅಪ್ಪಾಜಿಯವರಿಗೆ ಹುಟ್ಟುಹಬ್ಬಕ್ಕೋಸ್ಕರ ಹೊಂಟ್ರ. ಮತ್ತು ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಸ್ಯಾರ.
ದೋಸ್ತ, ಅದೇ ದಿನ 6 ಗಂಟೆಗೆ ಜಗದ್ಗುರು ರಂಭಾಪುರಿ ಮಹಾಸನ್ನಿಧಿಯವರಿಂದ ಪರಮ ಪೂಜ್ಯರ ಹುಟ್ಟಹಬ್ಬ ಆಚರಣೆ ಆಗ್ತದ. ಆಗ ಅದೇ ದಿನ ರಾತ್ರಿ 8 ಗಂಟೆಗೆ ಖ್ಯಾತ ನಿರೂಪಕಿಯಾದ ಅನುಶ್ರೀ ಅವರು ಬರ್ತಾರ. ಹಾಗೂ ಮಾಸ್ಟರ್ ಆನಂದ್ ಅವರು ಈ ಕಾರ್ಯಕ್ರಮವನ್ನ ನಡೆಸ್ಕೊಡ್ತಾರ. ಹಾಗೂ ಖ್ಯಾತ ಗಾಯಕರಾದ ರಾಜೇಶ್ ಕೃಷ್ಣನವರು ಈ ಕಾರ್ಯಕ್ರಮದೊಳಗ ಸಂಗೀತ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾರ. ಹಾಗೂ ನೀ ಕಾಮಿಡಿ ಕಿಲಾಡಿಗಳು ನೋಡಿದ್ರ, ಆ ಕಾಮಿಡಿ ಕಿಲಾಡಿಗಳು ತಂಡದವ್ರು ಬಂದು ಇಲ್ಲಿ ಹಾಸ್ಯ ಕಾರ್ಯಕ್ರಮ ನಡೆಸ್ಕೊಡ್ತಾರ. ಹಾಗೂ ಕಲಬುರಗಿಯವರು ಭರತನಾಟ್ಯ ತಂಡದವರಿಂದ ಇಲ್ಲಿ ಭರತನಾಟ್ಯ ನಡೀತದಪ್ಪ. ಹಾಗೂ ಅದೇ ಅಲ್ಲದೆ ಈ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ಸಚಿವರು ಹಾಗೂ ಈ ರಾಜ್ಯದ ಎಲ್ಲ ನಾಯಕರು, ರಾಜಕೀಯ ವ್ಯಕ್ತಿಗಳು ಬರ್ತಾರ. ಹಾಗೂ ಪರಮ ಪೂಜ್ಯ ನಾಡಿನ ಎಲ್ಲ ಪರಮ ಪೂಜ್ಯರು ಈ ಕಾರ್ಯಕ್ರಮಗಳು ಭಾಗವಹಿಸ್ತಾರ. ಇಂಥ ಕಾರ್ಯಕ್ರಮ ಬಿಟ್ಟಿಗೆ ನೀವು ಊರಿಗೆ ಹೋಗಿ ನಿಂತಿರಲು, ಈ 3 ದಿನ ಈ ಕಾರ್ಯಕ್ರಮ ಮುಗಿಸ್ಕೊಂಡೆ ನಾವೆಲ್ಲರೂ ಕೂಡ ಹೋಗಂಬರ್ತ. ಮತ್ತು ಅದೇ ದಿನ ಮರುದಿನ 10ನೇ ತಾರೀಕ ಪರಮ ಪೂಜ್ಯರ ಬೆಳ್ಳಿ ಪಲ್ಲಕ್ಕಿ ಉತ್ಸವ ಬಡದಾಳದ ಪ್ರಮುಖ ಬೀದಿಗಳೊಳಗೆ ಹೋಗ್ತಾವ. ಆ ಪಲ್ಲಕ್ಕಿ ಮುಂದ 1008 ಮುತ್ತೈದೆಯವರಿಂದ ಕುಂಭಮೇಳ ಆದಪ್ಪ. ಹಾಗೂ ಅದೇ ಅಲ್ಲದೆ 1008 ಮುತ್ತೈದೆಯರಿಗೆ ಉಡಿ ತುಂಬೋ ಕಾರ್ಯಕ್ರಮ 10ನೇ ತಾರೀಕದ. ಈ 3 ದಿನ ಕಾರ್ಯಕ್ರಮಗಳು ಭಾಳ ಜೋರು ನಡೀತಾವ. ಈ ಕಾರ್ಯಕ್ರಮ ಮುಗಿಸ್ಕೊಂಡೆ ನಾವೆಲ್ಲರೂ ಕೂಡಿ ಊರಿಗೆ ಹೋಗಮತ್ತ. ಯಾಕೆ ಹೋಗ್ತೀರಿ ಈಗ?
ಆಯ್ತು ದೋಸ್ತ, ಆಯ್ತು, ಮುಗಿಸ್ಕೊಂಡು ಹೋಗ್ತು.
ಹಾಂ,
ನಿರ್ಮೋಹಿಯಾಗಿ ಸಲಹಿದರು, ನಿಷ್ಕಾಮಿಯಾಗಿ ಬದುಕಿದರು.
ಇವ್ರ್ಯಾರು ಶಾಣು?
ದೋಸ್ತ, ಇವ್ರು ನಮ್ಮ ಶ್ರೀಮತಿ ಅವರು.
ಏನು ದೋಸ್ತ?
ನಮ್ಗೆ ಏಳರಿ ಮಂದಿ ಮಾಡ್ಕೊಂಡಿದ್ರು ದೋಸ್ತ.
ಹ್ಞೂ ದೋಸ್ತ, ಹಂಗೇನು ತಪ್ಪು ತಿಳ್ಕೊಬೇಡ್ರಿ ದೋಸ್ತರ. ಸ್ವಲ್ಪ ನಮ್ಮ ತಾಯಿಯವ್ರಿಗೆ ಕಾಲ ಜರ ನೋವಿತ್ತು, ಅದ್ರ ಸಲುವಾಗಿ ಸ್ವಲ್ಪ ನಿಮ್ಗೆ ಹೇಳೋಕ್ಕಾಗಲಿಲ್ಲ. ಅದಕ್ಕೆ ಅವಸರ ಅವಸರಲೆ ಮಾಡಿದ್ರೆ ನಾವು ಸ್ವಲ್ಪ ಅವಸರ ಅವಸರ ಮಾಡ್ಕೊತ ಬಂದ್ಬಿಟ್ಟು.
ಇರ್ಲಿ ಇರ್ಲಿ ತೋ ದೋಸ್ತ, ಎಲ್ಲ ಸ್ವಾಮಿಗಳು ಹಂಗೆ ಇರಲ್ಲ.
ಆಯ್ತಾಯ್ತು ದೋಸ್ತರ, ಏನು ತಪ್ಪು ತಿಳ್ಕೊಬೇಡ್ರಿ. ನಡ್ರಿ ಮನೆಗೆ ಹೋಗೋಣಂತ.
ಹಾಂ, ನಡ್ರಿ ಮನೆಗೆ ಹೋಗಿ ಬರೋಣ.
ನಡ್ರಿ.
ರೀ, ಅತ್ತಿ ಹೊಂಟಾರ್ರಿ.
ಯವ್ವ ಯವ್ವ, ಹ್ಯಾಂಗ ಬಂದ ಯವ್ವ? ನಿನ್ನ ಕಾಲ್ ಬ್ಯಾನೆ ಇತ್ತಲ್ಲ, ಎಷ್ಟ್ ಜಲ್ದಿ ಬಂದ ನಡ್ಕೋತ ಹೊಂಟಿದಲ್ಲ ಹಿಂಗ?
ಅಪ್ಪ, ಮನ್ಯಾಗ ನನ್ನ ಅಪ್ಪ ಚೆನ್ನಮಲ್ಲಪ್ಪ ದೇವರಿಗೆ ನಾನು ನೆನೆಸ್ಕೊಂಡ ನನ್ನ ಕಾಲು ಬ್ಯಾನಿಯವ, ನಿನ್ನ ಸನ್ನಿಧಿಗೆ ಬಂದು ಯಾವಾಗ ಆ ಭಕ್ತಿ ನಾನು ಅರ್ಪಣೆ ಮಾಡಲಿ ಅಂತ ನಾನು ಕೇಳ್ಕೊಂಡ ಮನಸ್ನಾಗ ನನ್ನಪ್ಪ ಕ್ಷಣ ಗರಿಗೆಯೊಳಗ ನನ್ನ ಕಾಲ ಇದ್ದಕ್ಕಿದ್ದಂಗ ಸರಿ ಹೋಗ್ಬಿಟ್ಟು ಅಪ್ಪ. ನನ್ನ ಅಪ್ಪನ ಪುಣ್ಯ ಸ್ಥಾನಕ್ಕ ಕೊನೆಗಳಿಗೆ ನಾನು ಅವನಿಗೆ ನನ್ನ ಭಕ್ತಿ ಸಲ್ಲಿಕೆ ಮಾಡ್ಲಕ್ಕ ಗುಡಿಗೆ ಬಂದಿನಪ್ಪ. ಗುರುವಿನಿಂದ ನನ್ನ ಕಾಲ ಸರಿ ಹೋದುವಪ್ಪ.
ವಯಸ್ಸಾದವ್ರೆ ಗುರುವಿನ ಸೇವೆ ಮಾಡ್ಕೊಂಟಾರ, ನಮ್ಗ್ರಿ ಏನಾಗ್ಯದ? ನಾವು ಬಿ ಗುರುವಿನ ಸೇವೆ ಮಾಡಮ್ ನಡ್ರಿ.
ಹಾ, ನಡ್ರಿ ನಡ್ರಿ, ಎಲ್ಲರೂ ಮಾಡಮ್ರಿ.
ನಡ್ರಿ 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 ನಡಿಯವ್ವ.
ಸಮಸ್ತ ನಾಡಿನ ಜನತೆಗೆ ನಮದೊಂದು ಸಂದೇಶ: ಗುರುವಿನ ಗುಲಾಮನಾಗುವ ತನಕ ದೊರೆಯದು ಮುಕ್ತಿ, ಗುರುವಿನ ಗುಲಾಮನಾಗುವ ತನಕ ದೊರೆಯದು ಮುಕ್ತಿ. ಹಾಗೇನೆ ದೈವವನ್ನು ಮೀರಿಸುವ ಶಕ್ತಿ ಇನ್ನೊಂದಿಲ್ಲ ಪ್ರಪಂಚದಲ್ಲಿ. ಗುರುವಿಗೆ ನಮ್ಮ ವಂದನೆಗಳು.